ಮಹಾಗಣಾಧಿಪತಯೇ ನಮಃ. ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಜ್ಞಾನವೆಂಬ ದಿವಟಿಗೆಯನ್ನು ಬೆಳಗಿಸಿ ಅಜ್ಞಾನವೆಂಬ ಅಂಧಕಾರದಿಂದ ಕುರುಡನಾಗಿದ್ದ ನನ್ನ ಕಣ್ಣುಗಳನ್ನು ತೆರೆಸಿದ ಗುರುದೇವರಿಗೆ ನನ್ನ ಗೌರವಪೂರ್ವಕ ನಮನಗಳು. ಶ್ರೀಮದ್ಭಗವದ್ಗೀತೆ ಸೈನ್ಯ ದರ್ಶನದಿಂದ ಶ್ಲೋಕ ಹನ್ನೆರಡು, ಹದಿಮೂರು, ಹದಿನಾಲ್ಕು ಮತ್ತು ಹದಿನೈದು ಅದರ ಅರ್ಥ. ಶ್ಲೋಕ ಹನ್ನೆರಡು. ತಸ್ಯ ಸಂಜನಯನ್ ಹರ್ಷಂ ಕುರು ವೃದ್ಧಃ ಪಿತಾಮಹ ಸಿಂಹನಾದಂ ವಿನೋದ್ಯೋಚ್ಚೈ ಶಂಖಂ ದದ್ಮೌ ಪ್ರತಾಪವಾನ್. ತದನಂತರ ಕುರುವಂಶದ ನಿರ್ಭೀತ ಪಿತಾಮಹರಾದ ಭೀಷ್ಮರು ದುರ್ಯೋಧನನನ್ನು ಹುರಿದುಂಬಿಸಲು ಸಿಂಹದಂತೆ ಗರ್ಜಿಸುತ್ತಾ ತಮ್ಮ ಶಂಖವನ್ನು ಜೋರಾಗಿ ಊದಿದರು. ಶ್ಲೋಕ ಹದಿಮೂರು. ತತಃ ಶಂಖಾಶ್ಚ ಭೇರ್ಯಶ್ಚ ಪಣಗಾನಕಗೋಮುಖಾಃ ಸಹಸೈವಾಭ್ಯಹನ್ಯಂತ ಸಶಬ್ದಸ್ತುಮುಲೋಭವೇತ್. ಅದೇ ಸಮಯಕ್ಕೆ ಕೌರವರ ಪಾಳಯದಲ್ಲಿ ಶಂಖಗಳು, ಭೇರಿಗಳು, ಕೊಂಬು ಕಹಳೆಗಳು, ನಗಾರಿಗಳು ಮತ್ತು ಡೋಲುಗಳು ಏಕಕಾಲದಲ್ಲಿ ಮೊಳಗಿ ಎಲ್ಲ ಶಬ್ದಗಳು ಸೇರಿ ಕೋಲಾಹಲ ಉಂಟಾಯಿತು. ಶ್ಲೋಕ ಹದಿನಾಲ್ಕು. ತತಃ ಶ್ವೇತೈರ್ಹರ್ಯೈರ್ಯುಕ್ತೈ ಮಹತಿ ಸ್ಯಂದನೆ ಸ್ಥಿತೌ ಮಾಧವಃ ಪಾಂಡವಶ್ಚೈವ ದಿವ್ಯೌ ಶಂಖೌ ಪ್ರದಧ್ಮತುಃ. ಅರ್ಥ: ಯುದ್ಧಭೂಮಿಯ ಇನ್ನೊಂದು ಕಡೆ ಶ್ವೇತಾಶ್ವಗಳನ್ನು ಹೂಡಲ್ಪಟ್ಟ ಅದ್ಭುತವಾದ ರಥದಲ್ಲಿ ಭಾಗ್ಯದೇವತೆಯ ಪತಿಯಾದ ಶ್ರೀಕೃಷ್ಣ ಮತ್ತು ಪಾಂಡುಪುತ್ರ ಅರ್ಜುನ ಇಬ್ಬರೂ ತಮ್ಮ ತಮ್ಮ ದಿವ್ಯ ಶಂಖಗಳನ್ನು ಊದಿದರು. ಶ್ಲೋಕ ಹದಿನೈದು. ಪಾಂಚಜನ್ಯಂ ಹೃಷೀಕೇಶೋ ದೇವದತ್ತಂ ಧನಂಜಯಃ ಪೌಂಡ್ರಂ ದಧ್ಮೌ ಮಹಾಶಂಖಂ ಭೀಮಕರ್ಮ ವೃಕೋದರಃ. ಎಲ್ಲ ಇಂದ್ರಿಯಗಳ ಒಡೆಯನಾದ ಹೃಷೀಕೇಶ ಶ್ರೀಕೃಷ್ಣನು ಪಾಂಚಜನ್ಯವೆಂಬ ತನ್ನ ಶಂಖವನ್ನು ಊದಿದನು ಮತ್ತು ಧನಂಜಯ ಅರ್ಜುನನು ದೇವದತ್ತವೆಂಬ ತನ್ನ ಶಂಖವನ್ನು ಊದಿದನು. ಅದ್ಭುತವಾದ ಸಾಹಸ ಕಾರ್ಯಗಳನ್ನು ಪ್ರದರ್ಶಿಸುವ ವೃಕೋದರ ಭೀಮಸೇನನು ಪೌಂಡ್ರವೆಂಬ ತನ್ನ ಶಂಖವನ್ನು ಊದಿದನು. ಮುಂದಿನ ಭಾಗದಲ್ಲಿ ಮತ್ತಷ್ಟು ಶ್ಲೋಕಗಳು, ಅದರ ಅರ್ಥ. ಸರ್ವೇ ಜನ ಸುಖಿನೋ ಭವಂತು.